Hi, hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಆರಾಮಾಗಿದ್ದೀವಿ. ಸೊ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಅಲ್ಲಿಗೆ ಹೋದ್ಮೇಲೆ ಯಾವ ದೇವಸ್ಥಾನ ಅಂತ ನಿಮಗೆ ತೋರಿಸ್ತೀವಿ.
ಇನ್ನು ಬೆಳಿಗ್ಗೆ ತಿಂಡಿಗೆ ಅಂತ ನಾನು ನೀರು ದೋಸೆ ಮತ್ತು ಚಟ್ನಿನ ಮಾಡಿದ್ದೆ. ಬೆಳಿಗ್ಗೆನು ತಿಂಡಿ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಸುಮ್ಮನೆ ರೇಗಿಸ್ತಾ ಇದ್ರು ಅಷ್ಟೇ. ರೆಡಿಯಾಗಿ ಇನ್ನೇನು ಹೊರಡಬೇಕು ಅಂತ ಹೊರಡ್ತಾ ಇದ್ದೇವೆ. ಹೋಗ್ತಾ ಅಲ್ಲಿ ಒಂದು ಐಸ್ ಕ್ರೀಮ್ ಗಾಡಿ ಕಾಣ್ತು, ಹಾಗೆ ಒಂದು ಐಸ್ ಕ್ರೀಮ್ ತಗೊಂಡ್ವಿ. ತುಂಬಾ ಬಿಸಿಲಿತ್ತು, ಸೊ ಅದಕ್ಕೋಸ್ಕರ ಒಂದು ಐಸ್ ಕ್ರೀಮ್ನ ತಗೊಂಡು ತಿನ್ಕೊಂಡು ಹೋಗ್ತಾ ಇದ್ದೀವಿ. ಚಿಂಟು ಅಂತೂ ಸುಮ್ಮನೆ ಇರ್ತಾ ಇಲ್ಲ, ಬರೀ ಅವ್ರ ಅಪ್ಪನ ಹತ್ರ ಹೋಗ್ತಾನೇ ಇದ್ದಾನೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಆನೆ ಹೋಗ್ತಾ ಇದೆ. ಅದು ಇವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಲ್ಲ ಅಂತ ಅನಿಸುತ್ತೆ. ಸೊ ಅದಿಲ್ಲೇ ಸುಮ್ಮನೆ ವಾಕಿಂಗ್ಗೆ ಕರ್ಕೊಂಡು ಬಂದಿದ್ದಾರೆ. ಆನೆನೆಲ್ಲ ನೋಡಿಕೊಂಡು ಹಾಗೆ ಹೊರಡ್ತಾ ಇದ್ವಿ. ಇನ್ನೇನು ದೇವಸ್ಥಾನ ಬಂತು ಅನ್ನೋಷ್ಟರಲ್ಲಿ ಚಿಂಟು ನಿದ್ದೆ ಮಾಡ್ದ. ಇಷ್ಟೊತ್ತೆಲ್ಲ ಸುಮ್ಮನೆ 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 ಗಲಾಟೆ ಮಾಡಿ ಈಗ ದೇವಸ್ಥಾನ ಬಂತು. ಸೊ ಇವಾಗ ಮಲ್ಕೊಂಡಿದ್ದಾನೆ. ಈಗ ಅವನ್ನ ಹೊತ್ಕೊಂಡು ದೇವಸ್ಥಾನದೊಳಗಡೆ ಹೋಗಬೇಕು ನಾವು.
ನಿದ್ದೆ ಬಂತ ಈಗ? ಜೇಜಿ ಬಂದಿಪ್ಪಿ ನೀನು ಈಗ ಮಕ್ಕಂತಿಯಲ್ಲ.
ಸೊ ಈಗ ನಾವು ದೇವಸ್ಥಾನದಕ್ಕೆ ತಲುಪಿದ್ದೇವೆ. ಚಿಂಟು ನೋಡಿ ಮಲ್ಕೊಂಡಿದ್ದಾನೆ ಇನ್ನು. ಬಿಸಿಲಂತೂ ತುಂಬ ಇದೆ. ಒಂದು 12 ಗಂಟೆ ಆಯಿತು ನಾವು ಅಲ್ಲಿಗೆ ಹೋಗುವಾಗ. ಎಸ್, ನಾವು ಬಂದಿರೋದು ಈಗ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ತುಂಬ ಜನ ಇದ್ದರು. ಸಂಡೇ ಹೋಗಿದ್ವಿ ನಾವು. ಸಂಡೇ ಎಲ್ಲರೂ ರಜೆ ಅಂತ ಎಲ್ಲರೂ ದೇವಸ್ಥಾನಕ್ಕೆ ಬಂದಿದ್ರು. ತುಂಬ ರಶ್ ಇತ್ತು.
ಬಿಸಿಲು ಹೆಂಗೈತಿ? ಬಿಸಿಲು ಹೆಂಗೈತಿ?
ಚೆನ್ನಾಗಿ ಬಿಸಿಲಿಗೆ ಇದನ್ನು ಹತ್ಕೊಳ್ಳೋದಾಗೋದಿಲ್ಲ.
ಚಿಂಟು. ಸುತ್ತಲಿ ಎಣ್ಣೆ ಹಚ್ಚುತ್ತಾರೆ.
ಚಿಂಟು.
ಚಿಂಟು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಕೂತ್ಕೊಂಡಿದ್ವಿ. ಸೊ ಆವಾಗ ಎದ್ದವನು. ಎದ್ದ ಕೂಡಲೇ ಓಡಾಡ್ತಾ ಇದ್ದಾನೆ. ಕೆಳಗೆ ಬಿಟ್ಟಿದ್ವಿ. ಅವನಿಗೆ ತುಂಬ ಖುಷಿಯಾಗಿತ್ತು. ಅವನು ಆಚೆ ಈಚೆ ಮತ್ತು ತುಂಬ ದೂರ ನಡ್ಕೊಂಡು ಹೋಗ್ತಾನೇ ಇದ್ದಾಗೆ ತುಂಬ ಖುಷಿಯಾಗಿದ್ದವನಲ್ಲಿ. ಮತ್ತು ಅಲ್ಲಿ ಗೇಟ್ ಹತ್ರ ಎಲ್ಲ ಹೋಗ್ತಾ ಇದ್ದ. ಸೊ ಹಂಗಾಗಿ ಅವನಪ್ಪ ಹೋಗಿ ಕರ್ಕೊಂಡು ಬಂದರು. ಇಲ್ಲಿ ನಾವು ಒಂದು ಹಲ್ವಾ ಪ್ಯಾಕೆಟ್ನ ತಗೊಂಡು ಹೋದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಪ್ರಸಾದ ಇತ್ತು, ಪ್ರಸಾದನ ಕೂಡ ತಿಂದು, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬಾ ರಶ್ ಇತ್ತು. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಮುಗಿಸ್ಕೊಂಡು ಈಗ ನಾವು ಅಲ್ಲೇ ಸ್ವಲ್ಪ ಒಂದು ಪಾರ್ಕ್ ಇತ್ತು. ಸೊ ಆ ಪಾರ್ಕಿಗೆ ಸಹ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ.
ಮೂರು ಮೂರು.
ಮೂರದ.
ಸ್ಪ್ರಿಂಕ್ಲರ್ ಕೂತಿತ್ತು ನೋಡ್ರಿ, ನೀರು ಕೈತ್ಕೊಂಡು ಮುಖ ತಗೊಂಡು ಬರ್ಲಿ.
ಕಾಣವಲ್ಲ. ಇಲ್ಲ, ಸ್ಪ್ರಿಂಕ್ಲರ್ ಒಂದೆರಡು ಸ್ಪ್ರಿಂಕ್ಲರ್ ಅದ ನೋಡ್ರಿ.
ರಾಜ್ಯರು ಎದ್ದಿದ್ರಲ್ಲಿ ಮಸ್ತ್ ವಿಡಿಯೋ ಹೋಗ್ಬಿಡ್ತಿತ್ತು. ಚಿಂಟೆ ಕುಂದ್ರತಾನಿಲ್ಲ.
ಕುಂದ್ರಿಸಿ.
ವಿಡಿಯೋ ಮಾಡಕಂತೀನಿ. ತೆಗೆದಿನ ತೋಲೆ.
ಪಾರ್ಕಲ್ಲೆಲ್ಲ ಸುತ್ತಾಡಿದಾದ್ಮೇಲೆ ನಮ್ಮ ಕನಸಿನ ಒಂದು ಪುಟ್ಟ ಮನೆನ ನಾನು ಕಟ್ತಾ ಇದ್ದೀನಿ. ಗೊತ್ತಿಲ್ಲ ದೇವ್ರು ಯಾವಾಗ ಈಡೇರಿಸ್ತಾನೆ ಅಂತ. ಅಲ್ಲಿ ನೀರಲ್ಲಿ ನಾನು ಯಾವತ್ತೂ ನೋಡದೇ ಇರುವಂಥ ಒಂದು ಮೀನು, ಕಪ್ಪು ಮೀನನ್ನು ನೋಡಿದೆ. ಇದು ಯಾವ ಮೀನಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಒಂದೇ ಹತ್ರ ಗುಂಪಾಗಿ ಕುತ್ಕೊಂಡಿದ್ವು.
ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಚಿಂಟು ಮಲ್ಕೊಂಡಿದ್ದಾನೆ. ಎಷ್ಟು ಬಿಸಿಲಿತ್ತಂದ್ರೆ ಅಪ್ಪ, ನಾವು ಸಹ ಚಪ್ಪಲ್ ಕಾರಲ್ಲಿ ಬಿಟ್ಟು ಹೋಗಿದ್ವಿ. ಆದ್ರಿಂದ ಬಿಸಿಲು ತುಂಬ ಇತ್ತು. ಕಾಲು ಎಷ್ಟು ಒಂಥರ, ರೋಡ್ ಮೇಲೆ ಒಂದು ನಾಲ್ಕು ಆಮ್ಲೆಟ್ ಹಾಕಿದ್ರೆ ಆರಾಮಾಗಿ ಆಮ್ಲೆಟ್ ಆಗ್ತಾ ಇತ್ತು.
A few moments later.
Friends, ಹೋಗಿ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಈಗ ಟೈಮ್ 8 ಗಂಟೆ ಹತ್ತತ್ರ ಆಗ್ತಾ ಇದೆ. ಈಗ ನಾನು ವಾಪಸ್ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಅಲ್ಲಿಂದ ಏನೇನು ತಗೊಂಡು ಬಂದಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಚಿಂಟುಗೆ ಅಂತ ಈ ಬಾಲ್ನ ತಗೊಂಡು ಬಂದಿದ್ದೀನಿ. ಅವನು ಆಟಾಡ್ತಾನ ಇಲ್ವಾ ಗೊತ್ತಿಲ್ಲ. ನೆಕ್ಸ್ಟ್ ಬ್ಲಾಗಲ್ಲಿ ಚೆಂಡಾಟ ಆಡಿ ತೋರಿಸ್ತೀವಿ. ಆಟ ಆಡ್ತಾನೆ ಇಲ್ವಾ ಗೊತ್ತಿಲ್ಲ. ಇದಕ್ಕೆ 200 ರೂಪಾಯಿ. ಇನ್ನು ಅವರು 250, 280 ಹೇಳಿದರು. ಸೊ ನಾವು 200 ರೂಪಾಯಿಗೆ ಮಾಡಿ ತಗೊಂಡು ಬಂದಿದ್ದೇವೆ. ಒಳ್ಳೇದಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇನ್ನೊಂದು ಏನಂತಂದರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಕಡೆದು ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯದ್ದು ಫೋಟೋ ಫ್ರೇಮನ್ನು ನಾವು ತಗೊಂಡು ಬಂದಿದ್ದೀನಿ. ಇದಕ್ಕೆ ಒಂದು 100 ರೂಪಾಯಿ ಪ್ರೈಸ್. ಅದೊಂದು ತಗೊಂಡು ಬಂದಿದ್ದೀವಿ. ಮತ್ತು ಹಲ್ವಾನ ತಗೊಂಡು ಬಂದಿದ್ದೀವಿ. ಮತ್ತು ಇನ್ನೂ ಕೆಲಸ ತುಂಬ ಬಾಕಿ ಇದೆ. ಬಂದು ಇಲ್ಲಿ ಎಲ್ಲ ಮನೆ ಹಾಗೇ ಇದೆ. ಬೆಳಿಗ್ಗೆ ಸಹ ಹಾಗೆ ಯಾವುದ್ಯಾವುದೋ ಹಾಕ್ಕೊಂಡ್ಬೇಕು ಅಂತ ಬಟ್ಟೆ ಎಲ್ಲ ತೆಗೆದು ಅದು ಬಿಸಾಕಿ ಇದು ಬಿಸಾಕಿ ಅಂತ ತುಂಬ ಗಲೀಜಾಗಿದೆ. ಸೊ ಈಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಇವತ್ತು ಆದಿತ್ಯವಾರ ಅಲ್ವಾ, ಹಾಗಾಗಿ ಅವರು ರೇಷನ್ ತಗೊಂಡು ಬರ್ಲಿಕ್ಕೆ ಹೋಗಿದ್ದಾರೆ. ನಿಮಗೆ ತೋರಿಸ್ತಾ ಇದ್ದೇನೆ ಮನೆ ಯಾವ ರೀತಿ ಆಗಿದೆ ನಮ್ಮದು ಅಂತ. ನೋಡಿ, ಚಿಂಟು ಇಲ್ಲಿ ಬಾಲಲ್ಲಿ ಆಟ ಆಡ್ತಿದ್ದಾನೆ.
ಸೊ ಈ ಥರ ನಾನು ಹರಡಿ ಮನೆಯೆಲ್ಲ ಈ ಥರ ಆಗಿದೆ. ಸೊ ಈಗ ಇದನ್ನು ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ಅಲ್ಲಿ ತನಕ ಈ ಥರ ಮನೆನ ಎಷ್ಟು ಸರ್ತಿ ಕ್ಲೀನ್ ಮಾಡಿದರೂ ಇದು ವಾಪಸ್ ಇದೇ ಥರನೇ ಆಗುತ್ತೆ, ಅಲ್ಲ, ವಾಪಸ್ ಅದೇ ಥರನೇ ಆಗುತ್ತೆ.
ಸೊ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಎಂಡ್ ತನಕ ಯಾರ್ಯಾರೆಲ್ಲ ವೀಡಿಯೋನ ನೋಡಿದ್ದೀರಾ ಅವರಿಗೆ thank you so much. ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ ಅಂತ ನಾನು ಹೇಳ್ತೀನಿ. ನಿಮಗೇನಾದರೂ ನಮ್ಮ ಬಗ್ಗೆ ಕ್ವಶನ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಕೊಟ್ಟೇ ಕೊಡ್ತೀನಿ. Thank you for watching. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.